ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಪರಿವಾರದವರಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮ ಗುರುಗಳಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಸದ್ಗುರುಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಹಾಗೆ ನಮ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಹೀಗೆ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಈಗ ನಾವು ಇಷ್ಟು ದಿನಗಳ ಕಾಲನೂ ಕೂಡ ನಾವೇನ್ ಮಾಡಿದೀವಿ ನಾವು ಅಂತ ಹೇಳಿದ್ರೆ, ಪೂಜೆ, ಹೋಮ, ವ್ರತ, ಮಂತ್ರ ಪಠನೆ, ಧ್ಯಾನ ಇವೆಲ್ಲ ಮಾಡ್ಕೊಂಡ್ ಬಂದಿದೀವಿ ನಾವು, ಹೌದಲ್ವಾ? ನಮ್ ಕೈಲಿ ಏನೇನಾಗುತ್ತೋ ಅದೆಲ್ಲವನ್ನು ಕೂಡ ನಾವು ಮಾಡ್ಕೊಂಡು, ಹೌದಲ್ವಾ? ನಮಗ್ ಗೊತ್ತಿಲ್ದೇನೆ ಸುಮ್ನೆ ನಾವು ಈ ದಾರಿನಲ್ಲಿ ಈ ಪರಮಾತ್ಮ ಇಲ್ಲಿ ಕರ್ಕೊಂಡ್ ಬಂದು ಬಿಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನೆಲ್ಲವನ್ನ ದಾರಿಗಳನ್ನ ನಾವು ದಾಟ್ಕೊಂಡು ಬಂದಿದ್ದೀವಿ. ಈ ದಾರಿಗಳೆಲ್ಲ ಹೇಗೆ ಅಂತ ಹೇಳಿದ್ರೆ, ಒಂದೀಗ ಮೂರನೇ ಮಹಡಿ ಮನೆಯನ್ನ ನಾವು ಹತ್ತಬೇಕು ಅಂತಂದ್ರೆ ಏನ್ ಮಾಡ್ಬೇಕು ನಾವು? ಒಂದೊಂದು ಸ್ಟೆಪ್, ಒಂದೊಂದು ಸ್ಟೆಪ್, ಒಂದೊಂದು ಸ್ಟೆಪ್ ನಾವು ಹತ್ಕೊಂಡು ನಾವು ಮೇಲೆ ನಾವು ಬಂದು ಸೇರ್ಬೇಕಾಗುತ್ತೆ. ಹಾಗೆ ಒಂದೊಂದು ಮೆಟ್ಟಿಲಿನ ಹಾಗೆ ಈ ಪೂಜೆಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ನಾವು ಮಂತ್ರ ಚಾಂಟಿಂಗ್ ಮಾಡಿರ್ಬೋದು, ನಾವ್ ಏನೆಲ್ಲ ಮಾಡ್ಕೊಂಡ್ ಬಂದಿದೀವಲ್ಲ, ಇದೆಲ್ಲವೂ ಕೂಡ ಮೆಟ್ಟಲಿನ ಹಾಗೆ. ಆ ಮೆಟ್ಟಿಲಿನ ಹತ್ಕೊಂಡು ಈಗ ನಾವ್ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಕೊನೆಯ ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಆ ಕೊನೆಯ ಸ್ಥಿತಿ ದಾರಿ ಯಾವುದು, ಯಾವುದನ್ನ ನಾವು ಸೇರ್ಬೇಕು ಅಂತ ಹೇಳಿದ್ರೆ ಅದು ಧ್ಯಾನದ ಮುಖಾಂತರ. ನಮ್ಮ ಗುರಿ ನಮ್ಮ ಮಾರ್ಗ, ನಮ್ಮ ಒಂದು ತಪನೆ ಇದೆಯಲ್ಲ, ಫೈನಲ್ ಆಗಿ ಅದೇನಿರುತ್ತೆ ಅಂತ ಹೇಳಿದ್ರೆ ಆ ಪರಮಾತ್ಮನನ್ನ ಕಾಣುವುದು, ಆ ಪರಮಾತ್ಮನ ಅನುಗ್ರಹವನ್ನ ಪಡೆಯುವುದೇ ನಮ್ಮ ಒಂದು ಕೊನೆಯ ನಮ್ಮ ಗುರಿಯಾಗಿರುತ್ತೆ. ಆ ಗುರಿಯನ್ನ ತಲುಪೋದಿಕ್ಕೆ ಇರುವಂತಹ ದಾರಿ ಯಾವುದು ಅಂತ ಹೇಳಿದ್ರೆ ಈ ಒಂದು ಧ್ಯಾನ. ಧ್ಯಾನದ ಜೊತೆಗೆ ನಾವು ಸೆಲ್ಫ್ ಹೀಲಿಂಗ್ ಗಳನ್ನ ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಈಗ ನಮ್ಗೆಲ್ಲರಿಗೂ ಕೂಡ ನಾವು ಹಿಂದಿನ ಕ್ಲಾಸಲ್ಲೆಲ್ಲ ನಮಗೆ ನಾವು ಹೀಲಿಂಗ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಾಗಿದೆ. ಈಗ ಬೇರೆಯವರಿಗೆ ನಾವು ಹೀಲಿಂಗ್ ಅನ್ನ ಮಾಡುವುದು ಹೇಗೆ? ನಮ್ಮ ಕುಟುಂಬದಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ, ಹೀಲಿಂಗ್ ಮಾಡ್ತಾ ಇದ್ದೀರಾ, ನಿಮ್ಮ ಅನುಭವ ಹೇಗಾಗ್ತಾ ಇದೆ?
ನಾ ನಿಮ್ಮ ಮಾರ್ಗದರ್ಶನದಂತೆ ನಮ್ಮ ಮಗನ್ಗೆ ಹೀಲಿಂಗ್ ಮಾಡಿದೆ ಮೇಡಮ್. ಜ್ವರ ಬಂದಿತ್ತು, ತುಂಬಾ ಆಶ್ಚರ್ಯವಾಗಿ ಜ್ವರ ಬಿಟ್ಟೋಯ್ತು.
ಸೂಪರ್. ಹಾ
ಅವನೇ ಕೇಳ್ದ, ಏನ್ ಮಾಡ್ದೆ ಅಮ್ಮ ನೀನ್ ನನಗೆ, ಜ್ವರ ಬಿಟ್ಟೋಯ್ತು ಅಂತ ಅಂದ.
ಹಾ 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 ಸೂಪರ್ ಸೂಪರ್. ನೋಡಿ, ಆಗತ್ತೆ. ನಾವ್ ಅದನ್ನ ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ದಾಗ್ಲೇನೆ ನಮ್ಗೆ ಅನುಭವಕ್ಕೆ ಬರೋದು. ಈಗ ಹಣ್ಣನ್ನ ನಾವು ದೂರದಲ್ಲಿ ನಿಂತ್ಕೊಂಡು ಅದ್ರ ಹಣ್ಣಿನ ಸಿಹಿ ಹೇಗಿದೆ ಅಂತೇಳಿ ನಾವು ನೋಡೋದಿಕ್ಕೆ ಸಾಧ್ಯ ಆಗಲ್ಲ. ಹಾಗೆ ಒಂದ್ ಸೆಕೆಂಡ್, ಹೌದಲ್ವಾ? ಹೌದಲ್ವಾ? ಈಗ ನಾವು ನಮಗೆ ಹೀಲಿಂಗ್ ಅನ್ನ ಮಾಡ್ಕೊಂಡಿದ್ರು ಗೊತ್ತಾಗಿದೆ. ನಾವಿಲ್ಲಿ ಹೇಳೋದಿಲ್ಲ ಏನ್ ಗೊತ್ತಾ, ನೀವು ಪ್ರಾಕ್ಟಿಕಲ್ ಆಗಿ ನೀವು ಮಾಡಿದಾಗ ನಿಮ್ಗೆ ಅನುಭವಕ್ಕೆ ಬರುವಂತದ್ದು. ಸುಮ್ನೆ ಏನೋ ನಾವು ಕೇಳಿಸ್ಕೊಂಡ್ಬಿಡ್ತೀವಿ, ಸುಮ್ನೆ ಕೂತ್ಕೊಂಡ್ಬಿಟ್ಟಿದೀವಿ ಕೂತ್ಕೊಳ್ಳೋದಲ್ಲ.
ತುಂಬಾ ಈಸಿ ಇದೆ ಅದಕ್ಕೆ ಎಲ್ಲರಿಗಿಂತ.
ನಾವ್ ಅದನ್ನ ಪ್ರಾಕ್ಟಿಕಲ್ ಆಗಿ ನಾವು ಅನುಭವವನ್ನ ನಾವು ಅಭ್ಯಾಸವನ್ನ ನಾವು ಮಾಡ್ಬೇಕಾಗುತ್ತೆ.
ಇಷ್ಟೇ ಇಷ್ಟೇ. ಹಂಗ ಅನ್ಬೇಕಾದ್ರೆ ಕೇಳಿದ್ರೆ ನಿಮ್ ಕೈಲಿ ಮಾಡಕ್ಕಾಗಿಲ್ಲ ಅಂದ್ರೆ ಮಾಡಕ್ಕಾಗೋದಿಲ್ಲ. ವೆರಿ ಈಸಿ, ಏನು ಮಾಡಂಗಿಲ್ಲ ಇದ್ರಲ್ಲಿ.
ನಾವು ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ತಾ ಬಂತು ಅಂತ ಹೇಳಿದ್ರೆ ಅದು ನಮ್ಗೆ ಅನುಭವಕ್ಕೆ ಬರುತ್ತೆ. ಈಗ ಪ್ರಾಕ್ಟಿಕಲ್ ಆಗಿ ಮಾಡ್ಬೇಕಾದ್ರೆ ಏನಾಗುತ್ತೆ, ನಮ್ಗೆ ಸಿಂಬಲ್ಗಳು ಗೊತ್ತಿದೆ. 1 2 1 ಮಾಡುವಂತ ವಿಧಾನ ಏನು ಅಂತ ಹೇಳಿದ್ರೆ, 1 ಅಂತ ಹೇಳಿದ್ರೆ ಮೊದಲನೇ ಸಿಂಬಲ್ ಹಾಕ್ಬೇಕು, 2 ಅಂತ ಹೇಳಿದ್ರೆ ಎರಡನೇ ಸಿಂಬಲ್ ಅನ್ನ ಹಾಕ್ಬೇಕು, ಪುನಃ 1 ಅಂತ ಹೇಳಿದ್ರೆ ಮೊದಲನೇ ಸಿಂಬಲ್ ಅನ್ನ ಹಾಕ್ಬೇಕು. ಅದನ್ನ ಹಾಕಿ ನಾವೇನ್ ಮಾಡೋದು ಅಂತ ಹೇಳಿ ನಾವು ಕೆಲವರಿಗೆ ಕನ್ಫ್ಯೂಷನ್ ಆಗಿದೆ, ಈ ಬೇರೆಯವ್ರಿಗೆ ನಾವು ಹೀಲಿಂಗ್ ಅನ್ನ ಮಾಡೋದು ಹೇಗೆ ಅಂತ ಹೇಳಿ ಅದನ್ನ ಇವತ್ತು ನಾನು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ನಾನು ನಿಮ್ಗೆ ಮಾಡಿ ನಾನು ತೋರಿಸ್ತೇನೆ. ಈಗ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ಮಕ್ಳಿರ್ಬೋದು, ನಿಮ್ಮ ಅತ್ತೆ ಇರ್ಬೋದು, ಮಾವ ಇರ್ಬೋದು, ತಂದೆ ತಾಯಿ ಯಾರಾದ್ರೂ ಇರ್ಬೋದು. ಈಗ ನಾನು ಇಲ್ಲೇ ಇರುವಂತಹ ಸುಜಾತ ಅವರ ನಾನು ತಗೊಳ್ತೇನೆ. ವಿಡಿಯೋ ಆನ್ ಮಾಡ್ಕೊಳ್ಳಿ ಸುಜಾತ ಅವರೇ. ಈಗ ನೋಡ್ಕೊಳ್ಳಿ, ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಒಬ್ರು ವ್ಯಕ್ತಿಗಳಿರ್ತಾರೆ ಅಂತ ಹೇಳಿ ನಾನು ನಿಮ್ಗೆ ಎಕ್ಸಾಂಪಲ್ಗೆ ನಾನು ತೋರಿಸ್ತಾ ಹೇಳ್ತಾ ಇರೋದು ನಾನಿವಾಗ. ಈಗ ನನ್ನ ಮುಂದೆ ಸುಜಾತ ಇದ್ದಾರೆ. ಸುಜಾತ ಅವ್ರನ್ನ ನೀವು ನೋಡ್ಕೋಬೇಕು. ಅಥವಾ ನಮ್ಮ ರಿಲೇಟಿವ್ಸ್ ಗಳೆಲ್ಲರ ಬಗ್ಗೆ ನಮ್ಗೆ ಬ್ಲಡ್ DNA group ಅಲ್ಲಿ ಇರುವಂತ ಎಲ್ಲರ ಬಗ್ಗೆ ನಮ್ಗೆ ಗೊತ್ತಿರುತ್ತೆ. ಅವ್ರ ಕಣ್ಣು ಮುಚ್ಚಿದ ತಕ್ಷಣ ನಮ್ಗೆ ಅವರ ಚೇತನ ನಮ್ಮ ಮುಂದೆ ನಮ್ಗೆ ಕಾಣಿಸ್ತಾ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಾವೇನ್ ಮಾಡೋಣ, ಮೊದಲು ಚೆನ್ನಾಗಿ ನಾವು ಕೈಯನ್ನ ರಬ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಉಜ್ಕೊಳ್ಬೇಕು. ಉಜ್ಕೊಂಡಾದ ನಂತರ ಏನ್ ಮಾಡ್ಬೇಕು ನಾವು ಅಂತ ಹೇಳಿದ್ರೆ ಸಿಂಬಲ್ ಗಳನ್ನ ಹಾಕ್ಬೇಕು. ಚೋಕುರೆ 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 ಚೋಕುರೆ, ಸೇಕಿ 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 ಸೇಕಿ. ಈಗ ಬಲದ ಕೈಯಿಂದ ಚೋಕುರೆ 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 ಚೋಕುರೆ, ಸೇಕಿ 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 ಸೇಕಿ. ರೇಖಿ ಎನರ್ಜಿ ಸ್ಥಾಪಿತ, Reiki energy charge my hand, charge my hand, charge my hand. Reiki energy charge my hand, charge my hand, charge my hand. ಕೈಗಳನ್ನ ಒಂದು ಹಳ್ಳದ ರೀತಿಯಲ್ಲಿ ನಾವು ಎಲ್ಲ ಬೆರಳುಗಳನ್ನ ಜೋಡಿಸಿ ನಾವು ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಅದನ್ನ ನಾವು ನಮ್ಮ ಒಂದು ಬ್ರಹ್ಮಾಂಡದ ಹತ್ರ ನಾವು ಕರೆಕ್ಟ್ ಆಗಿ ಈ ರೀತಿ ನಾವು ಕೈಯನ್ನ ಇಟ್ಕೊಳ್ಬೇಕು. ಇಟ್ಕೊಂಡು ನಾವು ಏ ರೇಖಿ ದಿವ್ಯ ಶಕ್ತಿ, ಏ ಪರಮಾತ್ಮನ ದಿವ್ಯ ಶಕ್ತಿ, ನಾನು ಸುಜಾತ ಅವರಿಗೆ ಹೀಲಿಂಗ್ ಮಾಡುವಂತಹ ಶಕ್ತಿಯನ್ನ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ ಮಾಡಿ. ಅಥವಾ ನೀವ್ ಯಾರಿಗೆ ಹೇಳ್ತೀರಾ ಅವ್ರ ಹೆಸರನ್ನ ಹೇಳಿ, ಯಾರಿಗೆ ಹೀಲಿಂಗ್ ಅನ್ನ ಮಾಡ್ತೀರಾ ಅವರ ಹೆಸರನ್ನ ಹೇಳಿ ಅವರಿಗೆ ನೀವು ಅವರಿಗೆ ಹೀಲಿಂಗ್ ಮಾಡುವಂತ ಶಕ್ತಿಯನ್ನ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಬ್ರಹ್ಮಾಂಡದಿಂದ ಒಂದು ಪರಮಾತ್ಮನ ದಿವ್ಯ ಚೇತನವು ನಮ್ಮ ಸಹಸ್ರಾರ ಚಕ್ರವನ್ನೆಲ್ಲ ಕೂಡ ಬಂದು ಅದು ತುಂಬಿಕೊಳ್ತಾ ಇದೆ. ಆ ಪರಮಾತ್ಮನ ದಿವ್ಯ ಶಕ್ತಿ ನಮ್ಮ ಸಹಸ್ರಾರ ಚಕ್ರವನ್ನ ಆವರಿಸಿಕೊಂಡಿದೆ. ಅದು ನೇರಳೆ ಬಣ್ಣದಿಂದ ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದೆ. ಅದಾದ ನಂತರ ನಮ್ಮ ಆಗ್ನೇಯ ಚಕ್ರವು ನೀಲಿ ಬಣ್ಣದಲ್ಲಿ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ. ಆ ಒಂದು ಚೇತನ ಹರಡುತ್ತಾ ಹರಡುತ್ತಾ ನಮ್ಮ ವಿಶುದ್ಧಿ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ವಿಶುದ್ಧಿ ಚಕ್ರವೆಲ್ಲವೂ ಕೂಡ ಪರಮಾತ್ಮನ ದಿವ್ಯ ಚೇತನದಿಂದ ತುಂಬಿ ಹೋಗಿದೆ.
ಹರಡುತ್ತಾ ಹರಡುತ್ತಾ ಈ ಒಂದು ಚೇತನವು, ಶಕ್ತಿಯ ಬೆಳಕಿನ ಕಿರಣಗಳು ನಮ್ಮ ಹೃದಯ ಚಕ್ರವನ್ನ ಆವರಿಸಿಕೊಂಡಿದೆ. ಹೃದಯ ಚಕ್ರವೆಲ್ಲವೂ ಕೂಡ ಬೆಳಕಿನಿಂದ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಆ ಒಂದು ಬೆಳಕು ಹರಡುತ್ತಾ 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 ನಮ್ಮ ನಾಭಿ ಚಕ್ರವನ್ನ ತುಂಬಿಕೊಂಡಿದೆ. ನಾಭಿ ಚಕ್ರವೆಲ್ಲವೂ ಕೂಡ ಪ್ರಕಾಶಮಯವಾಗಿ ದಿವ್ಯ ಬೆಳಕಿನಿಂದ ಕಂಗೊಳಿಸ್ತಾ ಇದೆ, ಫಳಫಳನೆ ಹೊಳಿತಾ ಇದೆ. ಈ ಒಂದು ಬೆಳಕು ಹರಡುತ್ತಾ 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 ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ ತುಂಬಿಕೊಂಡಿದೆ. ಸ್ವಾಧಿಷ್ಠಾನ ಚಕ್ರದಿಂದ ನಮ್ಮ ಮೂಲಾಧಾರ ಚಕ್ರವೆಲ್ಲವೂ ಕೂಡ ಈ ಒಂದು ಪರಮಾತ್ಮನ ದಿವ್ಯ ಶಕ್ತಿಯಿಂದ ತುಂಬಿ ಹೋಗಿದೆ. ಈಗ ನಮ್ಮ ಮೇಲೆ ನಾವು ಒಂದು ಚೌಕುರೆ ಸಿಂಬಲ್ ಅನ್ನ ಬರೆಯೋಣ. ಚೌಕುರೆ ಚೌಕುರೆ ಚೌಕುರೆ. ಈ ನಮ್ಮ ಆಭಾಮಂಡಲದ ದಿವ್ಯ ಪರಮಾತ್ಮನ ಚೇತನದೊಂದಿಗೆ ಈ ಒಂದು ಚೌಕುರಿಯ ಚೇತನವು ಸೇರಿ ಅತ್ಯಂತ ಪ್ರಕಾಶಮಾನವಾಗಿ ನಾಲ್ಕು ಕಡೆಗಳಲ್ಲಿಯೂ ಕೂಡ ತನ್ನ ಬೆಳಕನ್ನ ಚೆಲ್ತಾ ಇದೆ. ಈ ಬೆಳಕು ಹರಡುತ್ತಾ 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 ನಾವಿರುವಂತ ಕೋಣೆಯ ತುಂಬಾ ವ್ಯಾಪಿಸಿದೆ. ಕೋಣೆಯಿಂದ ಮನೆಯೆಲ್ಲವೂ ತುಂಬಿ ಹೋಗಿದೆ. ಮನೆಯಿಂದ ನಿಧಾನವಾಗಿ ಹರಡಿದಂತ ಈ ಪರಮಾತ್ಮನ ಬೆಳಕು ಹರಡುತ್ತಾ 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 ನಾವಿರುವಂತಹ ಗ್ರಾಮವನ್ನ, ಊರನ್ನ ತುಂಬಿಕೊಂಡಿದೆ. ಊರೆಲ್ಲವೂ ಕೂಡ ಬೆಳಕಿನಿಂದ ಆವರಿಸಿಕೊಂಡಿದೆ. ಈ ಬೆಳಕು ಹರಡುತ್ತಾ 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 ಇಡೀ ದೇಶವನ್ನ ವ್ಯಾಪಿಸಿದೆ. ದೇಶವೆಲ್ಲವೂ ಕೂಡ ಬೆಳಕಿನ ಮಯವಾಗಿದೆ. ಎಲ್ಲೆಲ್ಲೂ ಬೆಳಕು ಬೆಳಕು ಬೆಳಕು. ಈ ಬೆಳಕು ಹರಡುತ್ತಾ ಹರಡುತ್ತಾ ಪೃಥ್ವಿಯನ್ನ ಆವರಿಸಿಕೊಂಡಿದೆ. ಈ ಪರಮಾತ್ಮನ ದಿವ್ಯ ಚೇತನದ ಬೆಳಕು ಇಡೀ ಪೃಥ್ವಿ ಎಲ್ಲವನ್ನ ಕೂಡ ಬೆಳಕಿನಿಂದ ತುಂಬಿ ಹೋಗಿದೆ. ಈ ಕಾಂತಿಯು ನಿಧಾನವಾಗಿ ಹರಡುತ್ತಾ ಹರಡುತ್ತಾ ಇಡೀ ಬ್ರಹ್ಮಾಂಡದಲ್ಲೆಲ್ಲವೂ ಕೂಡ ವ್ಯಾಪಿಸಿಕೊಂಡಿದೆ. ಬ್ರಹ್ಮಾಂಡದಲ್ಲಿ ನಾವು ಒಂದು ದಿವ್ಯ ಚೇತನದ ಬೆಳಕಾಗಿದ್ದೇವೆ. ಈಗ ಎರಡೂ ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಂದರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಇಷ್ಟ ದೇವರುಗಳಿಗೆ ಧನ್ಯವಾದಗಳು, ಕುಲ ದೇವರುಗಳಿಗೆ ಧನ್ಯವಾದಗಳು, ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು, ಸದ್ಗುರುಗಳಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ಈ ಹೀಲಿಂಗ್ ಅನ್ನ ಮಾಡ್ಬೇಕಾಗಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಅಂತ ಹೇಳಿ ನಮ್ಮ ಎರಡೂ ಕೈಗಳನ್ನ ಅವರ ಮುಂದೆ ನಾವು ಹೇಳ್ತೀವಿ. ಈ ತರ ಇಟ್ಕೋಬೇಕು. ಇಲ್ಲಿ ಸುಜಾತ ಚೇತನ ಉಪಸ್ಥಿತವಾಗಲಿ, ಉಪಸ್ಥಿತವಾಗಲಿ, ಉಪಸ್ಥಿತವಾಗಲಿ. ನೀವು ಆ ಚಿತ್ರವನ್ನ ನಿಮ್ಮ ಮುಂದೆ ಕುಳಿತಿರುವ ಹಾಗೆ ನೀವು ಕಲ್ಪನೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ಮುಂದೆ ಆ ಚೇತನ ಬಂದು ಕೂತಿದೆ, ಅವ್ರು ಕುಳಿತಿದ್ದಾರೆ ಅಂತೇಳಿ ನೀವು ಅನ್ಕೊಳ್ತೀರಾ. ಕೆಲವ್ರಿಗೆ ಕಾಣಿಸುತ್ತೆ, ಕೆಲವ್ರಿಗೆ ಕಾಣಿಸಲ್ಲ. ಅದ್ರ ಬಗ್ಗೆ ನೀವು ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಈಗ ಅವ್ರ ಮೇಲೆ ನಾವು ಚೋಕುರೆಯನ್ನ ಬರೆಯೋಣ. ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಅವರ ಎಡದ ಭಾಗದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ನಾವು ಹೋಮ ಕುಂಡದಲ್ಲಿ, ಉರಿಯುತ್ತಿರುವಂತಹ ಅಗ್ನಿಕುಂಡದಲ್ಲಿ ಹಾಕ್ಬೇಕು. ಎಷ್ಟು ನಕಾರಾತ್ಮಕ ಶಕ್ತಿಗಳಿದೆಯೋ ಅದೆಲ್ಲವನ್ನ ತೆಗೆದು ತೆಗೆದು ಅಗ್ನಿಕುಂಡದಲ್ಲಿ ಹಾಕಿದಾಗ ಉರಿಯುವ ಬೆಂಕಿನಲ್ಲಿ ಅದು ಕಪ್ಪು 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 ಹೊಗೆಯ ರೀತಿಯಲ್ಲಿ ಹೋಗ್ತಾ ಇದೆ. ನಿಮ್ಗೆ ತೃಪ್ತಿ ಆಗುವಷ್ಟು ಅದನ್ನ ತೆಗೆದು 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 ಆ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ. ಕಪ್ಪು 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 ಹೊಗೆಯ ರೀತಿ ಎಲ್ಲ ನಕಾರಾತ್ಮಕ ಶಕ್ತಿಗಳು ಆ ಒಂದು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ. ಅವರ ಬಲದ ಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ, ಅವರ ತಲೆಯಿಂದ ಕಾಲಿನವರೆಗಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನ. ನಿಮಗೆ ಗೊತ್ತಾಗ್ತಾ ಇರುತ್ತೆ, ಅದು ತೆಗಿತಾ ಇದ್ದಾಗ ನಿಮ್ಗೆ ಕೈ ಒಂಥರ ವೈಬ್ರೇಷನ್ ಆಗ್ತಾ ಬರುತ್ತೆ ಎಲ್ಲ. ಮತ್ತೀಗ ಸಹಸ್ರಾರ ಚಕ್ರದಿಂದ ಅವರ ಮೂಲಾಧಾರ ಚಕ್ರದವರೆಗೆ ಇರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ. ಅದು ಉರಿತಾ ಇರೋ ರೀತಿಯಲ್ಲಿ ನೀವು ಕಲ್ಪನೆಯನ್ನ ಮಾಡ್ಕೊಳ್ಬೇಕು. ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರದಲ್ಲಿರುವಂತ ಎಲ್ಲ 7 ಚಕ್ರದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳು ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನ ಆಗ್ತಾ ಇದೆ. ಎಲ್ಲವೂ ಕೂಡ ಕೈಗೆಲ್ಲ ಅಂಟುಕೊಂಡಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಅಗ್ನಿಕುಂಡದಲ್ಲಿ ವಿಲೀನಗೊಳಿಸಬೇಕು. ಅದು ಕಪ್ಪು ಕಪ್ಪು ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಈಗ ಅಗ್ನಿಕುಂಡವನ್ನ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಪೃಥ್ವಿ ಮಾತೆಯ ಮೇಲೆ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಇಡೀ ಬ್ರಹ್ಮಾಂಡದಲ್ಲಿ ವಾಯುತತ್ವ, ಆಕಾಶ ತತ್ವ ಎಲ್ಲದರ ಮೇಲೆ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಪೃಥ್ವಿ ಮಾತೆಗೆ ಧನ್ಯವಾದಗಳು, ಅಗ್ನಿ ದೇವನಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವ ಆಕಾಶ ವಾಯು ತತ್ವ ಎಲ್ಲರಿಗೂ ಕೂಡ ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಈಗ ಆಭಮಂಡಲವೆಲ್ಲ ನಾವು ಕ್ಲೀನ್ ಮಾಡಿದ್ದೀವಿ. ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಚಕ್ರಗಳನ್ನ ನಾವು ಕ್ಲೀನ್ ಮಾಡ್ಬೇಕು. ಈಗ ನಾವು ಸುಜಾತ್ ಅವರ ಸಹಸ್ರಾರ ಚಕ್ರದಲ್ಲಿ ನಾವು ಚೌಕುರೆಯನ್ನ ಬರಿತೀವಿ. ಚೌಕುರೆ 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 ಚೌಕುರೆ, ಸ್ಥಾಪಿತವಾಗಲಿ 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 ಅಲ್ಲ ಅಂತ ಬರೆದ ತಕ್ಷಣ ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ.
ಕೈಗಳಿಂದ ಆ ಪರಮಾತ್ಮನ ದಿವ್ಯ ಶಕ್ತಿಯ ಬೆಳಕು ಹೋಗಿ ಆ ಬೆಳಕು ಅಲ್ಲಿ ಸ್ಥಾಪಿತವಾಗಿ ನಿಮ್ಮ ಕೈಗಳಿಂದ ಹರಿತಾ ಇರುವಂತಹ ಪರಮಾತ್ಮನ ದಿವ್ಯ ಚೇತನದ ಬೆಳಕು ಆ ಸಹಸ್ರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಕಪ್ಪು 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 ಒಂದೇ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನಗೊಳಿಸ್ತಾ ಇದೆ. ಈಗ ಅತ್ಯಂತ ವಿಲೀನಗೊಂಡು ಆ ಪರಮಾತ್ಮನ ದಿವ್ಯ ಚೇತನದ ಶಕ್ತಿ ಆ ಒಂದು ಸಹಸ್ರಾರ ಚಕ್ರದಲ್ಲಿ ಎಲ್ಲವೂ ಕೂಡ ಸ್ಥಾಪಿತವಾಗಿದೆ. ಈಗ ಆಗ್ನೇಯ ಚಕ್ರದಲ್ಲಿ ಚೊಕುರೆ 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 ಸ್ಥಾಪಿತವಾಗಲಿ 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 ಸ್ಥಾಪಿತವಾಗಲಿ. ಆಗ್ನೇಯ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಎಲ್ಲ ಶುದ್ಧಿಯಾಗಿ ಅದು ಅತ್ಯಂತ ಪ್ರಕಾಶಮಾನವಾಗಿ ತನ್ನ ಬೆಳಕಿನಿಂದ ಕಂಗೊಳಿಸ್ತಾ ಇರುವ ರೀತಿಯಲ್ಲಿ ನಾವು ಕಾಣ್ತಾ ಇರ್ಬೇಕು. ಈಗ ನಾವು ಗಂಧಲಿನ ಚಕ್ರದಲ್ಲಿ ಚೊಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ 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 ವಿಲೀನವಾಗಲಿ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿ ಸ್ಥಾಪಿತವಾಗಿ ಅದು ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದೆ. ಹೃದಯ ಚಕ್ರದಲ್ಲಿ ಚೊಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಆ ಹೃದಯ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಭಾವನೆಗಳು, ಎಮೋಷನ್ಸ್ಗಳು, ಎಲ್ಲ ಹಿಡಿದಿಟ್ಟಿರುವಂತಹ ಎಲ್ಲ ನೋವುಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಹಾರ್ಟ್ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಪರಮಾತ್ಮನ ದಿವ್ಯ ಚೈತನ್ಯ ಶಕ್ತಿಯಲ್ಲಿ ಸ್ಥಾಪಿತ ಆಗ್ತಾ ಇದೆ. ಆ ಬೆಳಕು ಎಲ್ಲೆಲ್ಲೂ ಕೂಡ ಪ್ರಕಾಶ ಪ್ರಕಾಶ ಪ್ರಕಾಶ. ನಾಭಿ ಚಕ್ರದಲ್ಲಿ ಚೊಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಇರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಅತ್ಯಂತ ಪ್ರಕಾಶಮಾನವಾಗಿ ದಿವ್ಯಮಾನವಾಗಿ ಕಂಗೊಳಿಸ್ತಾ ಇದೆ. ಸ್ವಾಧಿಷ್ಠಾನ ಚಕ್ರದಲ್ಲಿ ಚೊಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಈಗ ಮೂಲಾಧಾರ ಚಕ್ರದಲ್ಲಿ ಚೊಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಆಗ್ತಾ ಇದೆ. ವಿಲೀನಗೊಂಡು ಆ ಪರಮಾತ್ಮನ ದಿವ್ಯ ಶಕ್ತಿಯಲ್ಲಿ ಸ್ಥಾಪಿತವಾಗಿದೆ. ಎಲ್ಲ 7 ಚಕ್ರಗಳು ಕೂಡ ಶುದ್ಧಿಯಾಗಿ ನಕಾರಾತ್ಮಕ ಶಕ್ತಿಯಿಂದ ಮುಕ್ತವಾಗಿ ಅತ್ಯಂತ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಈಗ ಅವರ ಸಹಸ್ರಾರ ಚಕ್ರದಲ್ಲಿ ಸೇಹಿಕಿ ಸಿಂಬಲನ್ನ ಬರೆಯೋಣ. ಸೇಹಿಕಿ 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 ಸೇಹಿಕಿ. ಶಿವ ಮತ್ತೆ ಪಾರ್ವತಿಯರ ದಿವ್ಯ ಚೈತನ್ಯದ ಶಕ್ತಿಯು, ಆತ್ಮ ಪರಮಾತ್ಮನ ದಿವ್ಯ ಶಕ್ತಿಯು, ಸಮತೋಲನವನ್ನು ನೀಡುವಂತ ದಿವ್ಯ ಶಕ್ತಿಯು ಅಲ್ಲಿ ಸ್ಥಾಪಿತ ಆಗ್ತಾ ಇದೆ. ಆ ಪಿಂಕ್ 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 ಗುಲಾಬಿ ಬಣ್ಣದ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ಶರೀರದ ಎಲ್ಲ ಭಾಗಗಳಲ್ಲಿ ಕೂಡ ಆವರಿಸ್ಕೊಳ್ತಾ ಇದೆ. ಎಲ್ಲ ಶರೀರದ ಎಲ್ಲ 7 ಚಕ್ರಗಳು ಕೂಡ ಬ್ಯಾಲೆನ್ಸ್ ಆಗ್ತಾ ಇದೆ, ಸಮತೋಲನದಲ್ಲಿದೆ.
ಶರೀರದ ಬ್ಲಡ್ ಸೆಲ್ಗಳೆಲ್ಲವೂ ಕೂಡ ಸಮತೋಲನ ಆಗ್ತಾ ಇದೆ. ಶರೀರದ ಎಲ್ಲ ಕೆಮಿಕಲ್ಸ್ ಗಳೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗ್ತಾ ಇದೆ. ಭಾವನೆಗಳು ಬ್ಯಾಲೆನ್ಸ್ ಆಗ್ತಾ ಇದೆ, ಆಲೋಚನೆಗಳು ಬ್ಯಾಲೆನ್ಸ್ ಆಗ್ತಾ ಇದೆ, ವಿಚಾರಗಳು ಬ್ಯಾಲೆನ್ಸ್ ಆಗ್ತಾ ಇದೆ, ಎಲ್ಲವೂ ಕೂಡ ಸಮತೋಲನ ಇದೆ. ಆಭಾ ಮಂಡಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ಚಕ್ರಗಳು ಕೂಡ ಬ್ಯಾಲೆನ್ಸ್ ಆಗಲಿ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ಈಗ ಅವರ ಮೇಲೆ ದೊಡ್ಡದಾಗಿ ಚೌಕುರಿ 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 ಸ್ಥಾಪಿತವಾಗಲಿ, ಸ್ಥಾಪಿತವಾಗಲಿ, ಸ್ಥಾಪಿತ. ರೇಖಿ ಸುರಕ್ಷಿತರಾಗಿದ್ದಾರೆ, ಸುರಕ್ಷಿತರಾಗಿದ್ದಾರೆ, ಸುರಕ್ಷಿತರಾಗಿದ್ದಾರೆ. ರೇಖಿ ಮಾತೆಯ ಅನುಗ್ರಹ ನಿರಂತರವಾಗಿರ್ಲಿ, ನಿರಂತರವಾಗಿ, ನಿರಂತರವಾಗಿ. ರೇಖೆಯ ಮಾರ್ಗದರ್ಶನದಲ್ಲಿದ್ದಾರೆ, ಮಾರ್ಗದರ್ಶನದಲ್ಲಿದ್ದಾರೆ, ಮಾರ್ಗದರ್ಶನದಲ್ಲಿದ್ದಾರೆ. ಈಗ ಎಲ್ಲ ಎರಡು ಕೈಗಳ ನಮಸ್ಕಾರ ಮುದ್ರೆಗೆ ತಂದು ಎಲ್ಲರಿಗೂ ಕೂಡ ಧನ್ಯವಾದಗಳು. ತಂದೆ ತಾಯಿಯರಿಗೆ ಧನ್ಯವಾದಗಳು, ಪೂರ್ವಜರಿಗೆ ಧನ್ಯವಾದಗಳು, ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ಇಷ್ಟ ದೇವರುಗಳಿಗೆ ಧನ್ಯವಾದಗಳು, ಕುಲ ದೇವರುಗಳಿಗೆ ಧನ್ಯವಾದಗಳು, ಗುರುಗಳಿಗೆ ಧನ್ಯವಾದಗಳು, ಸದ್ಗುರುಗಳಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈ ರೀತಿಯಲ್ಲಿ ನಾವು ಸೆಲ್ಫ್ ಹೀಲಿಂಗ್ ಅನ್ನ ನಾವು ಮಾಡ್ಬೇಕಾಗತ್ತೆ. ಸುಜಾತ ಅವ್ರು ಹೇಳ್ಬೇಕೀಗ ನೀವು ನಿಮ್ಮ ಅನುಭವವನ್ನ.
ಮೇಡಮ್, ನೀವು ಹೀಲಿಂಗ್ ಮಾಡ್ತಾ ಇದ್ರೆ ನನಗೆ ಇಲ್ಲಿ ಫೀಲಿಂಗ್ ಗೊತ್ತಾಗ್ತಾ ಇತ್ತು. ಬಾಡಿ ಲೆಫ್ಟ್ ಸೈಡ್ ನನ್ಗೆ ಯಾವಾಗ್ಲೂ ಪೇನ್ ಇರತ್ತೆ ಅಂತಿರ್ತೀನಿ, ಅದ್ ಹಾಗೇ ರಿಲ್ಯಾಕ್ಸ್ ಆಗ್ತಾ ಇತ್ತು ಮೇಡಮ್. ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಇದಾಗ್ತಿದೆ ಅನ್ನುವಾಗ ಫುಲ್ ನನ್ಗೆ ಅದ್ ಫೀಲ್ ಆಗ್ತಾ ಇತ್ತು ಬಾಡಿಯಲ್ಲಿ, ಫುಲ್ ಹಗುರ ಹೌದು ಮೇಡಮ್.
ಬಾಡಿ ಎಲ್ಲ ಗೊತ್ತಾಗ್ತದೆ ನೋಡಿದ್ರ, ಗೊತ್ತಾಗತ್ತೆ, ಅನುಭವಕ್ಕೆ ಬರುತ್ತೆ ಈ ರೀತಿ. ಇದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನೀವು ಯಾರಿಗಾದ್ರೂ ಹೀಲಿಂಗ್ ಅನ್ನ ಮಾಡಬಹುದು. ಒಂದ್ 5 ನಿಮಿಷ 10 ನಿಮಿಷದಲ್ಲಿ ಬೇಗ ಆಗುತ್ತೆ. ಇದ್ರಲ್ಲಿ ಏನಾದ್ರು ಕಷ್ಟ ಡೌಟ್ಸ್ ಇದೆಯಾ?
ಮೇಡಮ್, ಇದು ಪರ್ಟಿಕ್ಯುಲರ್ ಆಗಿ ಒಂದು ಪ್ರಾಬ್ಲಮ್ ಅಂತ ಹೇಳಿ ಹೀಲಿಂಗ್ ಅಂದ್ರೆ ಅದು ಹೇಗೆ ಇದ್ ಮಾಡೋದು?
ಪರ್ಟಿಕ್ಯುಲರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ
ಅವರು ಬರೀ ತಲೆನೋವು ಅಂತಾರೆ, ಇಲ್ಲಾಂದ್ರೆ ಹಾರ್ಟ್ ಪ್ರಾಬ್ಲಮ್ ಅಂತಾರೆ, ಇಲ್ಲ ಹೊಟ್ಟೆ ನೋವು ಅಂತಾರೆ. ಹಂಗೆ ಬಂದಾಗ ಪೂರ್ತಿ ಸೇಮ್ ಪ್ರಾಸೆಸ್ಸೇ ಮಾಡ್ಬೇಕಾಗತ್ತಾ ಅಥವಾ ಬೇರೆ ಬೇರೆ?
ಸೇಮ್ ಪ್ರೋಸೆಸ್ ಎಲ್ಲ ಮಾಡಿ, ಸೇಮ್ ಪ್ರೋಸೆಸ್ ಎಲ್ಲ ಮಾಡ್ಬೇಕು. ಅವ್ರು ಎಲ್ಲಿ ತಲೆನೋವು ಅಂತ ಹೇಳ್ತಿರ್ತಾರಲ್ಲ ಅಲ್ಲಿ ಚೌಕುರಿಯನ್ನ ಬರಿಬೇಕು ನೀವು.
ಹ್ಮ್ ಹ್ಮ್
ರೇಖೆಯನ್ನ ಬ್ಯಾಲೆನ್ಸ್ ಎಲ್ಲ ಮಾಡ್ತೀರಲ್ವಾ, ಬ್ಯಾಲೆನ್ಸ್ ಎಲ್ಲ ಮಾಡಾದ್ಮೇಲೆ ಅವ್ರಿಗೆ ಎಲ್ಲಿ ನೋವಿದೆ ಅಲ್ಲಿ ಮತ್ತೊಮ್ಮೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಚೌಕುರಿಯನ್ನ ಬರಿಬೇಕು.
ಚೋಕುರೆ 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 ಸ್ಥಾಪಿತವಾಗ್ಲಿ ಸ್ಥಾಪಿತವಾಗ್ಲಿ ಸ್ಥಾಪಿತವಾಗಲಿ. ಅಲ್ಲಿ ಪರ್ಟಿಕ್ಯುಲರ್ ಪಾರ್ಟ್ ಅಲ್ಲಿ ಈಗ ಅವ್ರಿಗೆ ತಲೆ ನೋಯ್ತಾ ಇದೆ ಅಂದ್ರೆ ಸಹಸ್ರಾರ ಚಕ್ರದಲ್ಲಿ ಅವ್ರ ತಲೆಯಲ್ಲಿ ಚೋಕುರಿಯನ್ನ ಬರಿಬೇಕು. ಚೋಕುರೆ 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 ಸ್ಥಾಪಿತವಾಗ್ಲಿ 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 ಅಂತ ಹೇಳಿ ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇರುತ್ತೆ. ಅಲ್ಲಿ ವಿಲೀನ ಆಗೋವರೆಗೂ ನೀವು ಅದನ್ನ ಈ ತರ ಮಾಡ್ತಾ ಇರ್ಬೇಕು. ಎಲ್ಲ ಹೋಗ್ತಾ ಇರೋ ರೀತಿಯಲ್ಲಿ ಕಲ್ಪನೆಯನ್ನ ಮಾಡ್ಕೊಳ್ತಾ ಬರ್ಬೇಕು. ಅದಾದ ನಂತರ ಅಲ್ಲಿ ಆ ಪರಮಾತ್ಮನ ದಿವ್ಯ ಶಕ್ತಿ ನಿಮ್ಮ ಕೈಗಳಿಂದ ಬ್ರಹ್ಮಾಂಡದಿಂದ ಬರುವಂತ ದಿವ್ಯ ಶಕ್ತಿ ಅವರ ಸಹಸ್ರ ಚಕ್ರದಲ್ಲಿ ಸ್ಥಾಪನೆ ಆಗ್ತಾ ಇದೆ. ನಿಮಗ್ ಗೊತ್ತಾಗತ್ತೆ, ಅನುಭವಕ್ಕೆ ನಿಮ್ಗೆ ಬರುತ್ತೆ ಅದು. ನೀವು ಪ್ರೋಸೆಸ್ ಮಾಡ್ತಾ ಇದ್ದಾಗ ಎಷ್ಟೊತ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ನಿಮ್ಮ ಒಳಗಿನಿಂದ ನಿಮ್ಗೆ ಉತ್ತರ ಬರ್ತಾ ಇರುತ್ತೆ. ಅಷ್ಟೊತ್ತು ನಿಮ್ಗೆ ಎಷ್ಟು ಹೊತ್ತು ಅವ್ರಿಗೆ ಆ ಹೀಲಿಂಗ್ ಅನ್ನ ಮಾಡ್ಬೇಕು ಅಂತ ಅನ್ಸುತ್ತೋ ಅಷ್ಟು ಹೊತ್ತು ಅವರಿಗೆ ನಾವು ಈ ರೀತಿ ಹೀಲಿಂಗ್ ಅನ್ನ ಮಾಡ್ತಾ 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 ಬಂದಾದ್ಮೇಲೆ ಆಮೇಲೆ ಚೌಕುರಿಯನ್ನ ಬರೆದು ಸುರಕ್ಷಿತರಾಗಿದ್ದಾರೆ, ಸುರಕ್ಷಿತರಾಗಿದ್ದಾರೆ, ಸುರಕ್ಷಿತರಾಗಿದ್ದಾರೆ. ನಿರಂತರ ಈ ಕ್ರಿಯೆ ನಿರಂತರವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ರೇಖೆಯ ಮಾರ್ಗದರ್ಶನ ಸದಾ ಅವ್ರ ಜೊತೆನಲ್ಲಿ ಇದೆ ಅಂತ ಹೇಳಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಬರೋದು. ಯಾವ ಪಾರ್ಟ್ ಅಲ್ಲಿ ನೋವಿರುತ್ತೋ ಅಲ್ಲಿಗೆ.
ಅರ್ಥ ಆಯ್ತು ಮೇಡಮ್.
ಹೊಟ್ಟೆ ನೋವು ಬಂತು ಅಂದ್ರೆ ಹೊಟ್ಟೆ ಪಾರ್ಟಕ್ಕೆ, ಮಂಡಿ ನೋವಿದೆ ಅವ್ರಿಗೆ ಅಂದ್ರೆ ಮಂಡಿಗೆ ಹೀಲಿಂಗ್ ಮಾಡುವಂತದ್ದು, ಸೊಂಟದಲ್ಲಿ ನೋವಿದೆ ಅಂದ್ರೆ ಸೊಂಟದಲ್ಲಿ ಹೀಲ್ ಮಾಡುವಂತದ್ದು, ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂದ್ರೆ ಹಾರ್ಟ್ನ ಭಾಗದಲ್ಲಿ ಈ ರೀತಿ ಕೈಯನ್ನ ತಂದು ಅಲ್ಲಿ ಹೃದಯ ಚಕ್ರದಲ್ಲಿ ನಾವು ಹೀಲಿಂಗ್ ಮಾಡ್ತಾ ಬರ್ಬೇಕು.
ಬರ್ಬೇಕು.
ಯಾವುದೇ ಪಾರ್ಟ್ ಅಲ್ಲಿ ಮಾಡ್ತಾ ಬಂದ್ರು ನಿಮ್ಗೊಂದು ಸಿಂಬಲ್ ಮರ್ತೋದ್ರು ನೀವು ತಲೆ ಕೆಡ್ಸ್ಕೋಬೇಡಿ. ಅಥವಾ ನಿಮ್ಗೆ ಏನು ಬರೋದೇ ಇಲ್ವಾ ಸಮಯದಲ್ಲಿ ಜಸ್ಟ್ ನಿಮ್ ಕೈಗಳನ್ನ ಇಟ್ಕೊಳ್ಳಿ, ಆ ಪರಮಾತ್ಮನ ಆಶೀರ್ವಾದ ಅಲ್ಲಿ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ, ಅದಾಗೆ ಆಗುತ್ತೆ. ಅವ್ರಿಗೇನ್ ತಲುಪ್ಬೇಕು, ಅವ್ರಿಗೇನ್ ಎನರ್ಜಿ ಪಾಸ್ ಆಗ್ಬೇಕು, ಅದಾಗೆ ಆಗುತ್ತೆ. ಯಾಕಂದ್ರೆ ಎನರ್ಜಿಗೆ ಬೌಂಡ್ರಿ ಇರಲ್ಲ, ಅದಕ್ಕೆ ಲಿಮಿಟೇಷನ್ ಇರಲ್ಲ. ಇಲ್ಲಿ ಹೋಗ್ಬೇಕು, ನಾನು ಈ ತರ ಮಾಡ್ಬೇಕು ಅನ್ನೋದು ಯಾವುದೇ ರಿಸ್ಟ್ರಿಕ್ಷನ್ಸ್ ನಮಗಿದೆ, ಅದೆಲ್ಲ ನಾವು ಮಾಡ್ಕೊಂಡು ಕೂತಿದೀವಿ. ಬಟ್ ಆ ಪರಮಾತ್ಮನ ಆಶೀರ್ವಾದಕ್ಕೆ ಎನರ್ಜಿಗೆ ಯಾವುದೇ ರೀತಿಯಾದಂತ ಲಿಮಿಟ್ಲೆಸ್ ಇಲ್ಲ, ಅದಕ್ಕೆ ಅನ್ಲಿಮಿಟೆಡ್. ಎಲ್ಲಿಂದ ಎಲ್ಲಿಗಾದ್ರೂ ಅದು ಹೋಗಿ ಪವಾಡವನ್ನ ಮಾಡುತ್ತೆ. ನಾವ್ ಮಾಡ್ಬೇಕಷ್ಟೇ ಅದನ್ನ. ನೀವು ಮಾಡಿ. ನಮ್ಮ ಸೆಷನ್ ಅಲ್ಲಿ ಏನು ಅಂತ ಹೇಳಿದ್ರೆ, ಟೀಚ್ ಕೊಡೋದಕ್ಕಿಂತ ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ನೀವು ಕೇಳ್ಬೇಕು.
ಹೌದು,
ಅನುಭವಕ್ಕೆ ಬರುತ್ತೆ. ಆಗ ನಿಮ್ಗೆ ಹೌದು ಕರೆಕ್ಟ್ ಹೇಳ್ತಾ ಇದ್ದಾರೆ, ನನಗೆ ರಿಸಲ್ಟ್ ಬರ್ತಾ ಇದೆ, ನಾನು ಫಾಲೋ ಮಾಡ್ಬೇಕು ಅಂತ ಅನ್ಸುತ್ತೆ. ಸುಮ್ನೆ ನಾವು ಲೆಕ್ಚರ್ ಆಗಿ ಮಾಡ್ತಾ ಇದ್ರೆ ನಮ್ಗೇನು ಯೂಸ್ ಬರಲ್ಲ.
ಇದ್ರಲ್ಲಿ ಏನಾದ್ರು ಡೌಟ್ಸ್
ಮತ್ತೆ ಮೇಡಮ್ ನಾವು ಹಾ ಮೇಡಮ್, ಅವ್ರು ಮಾಡೋರು ಅವರು ಸೈಲೆಂಟ್ ಆಗಿ ಒಂದ್ ಕಡೆ ಕೂತಿರ್ಬೇಕಾ ಅಥವಾ ಅವ್ರು ಏನಾದ್ರು ಮಾಡ್ತಾ ಇರ್ಬೋದಾ?
ಹೇಳಿ. ನಿಮ್ಮ ಎದುರುಗಡೆ ಬಂದ್ರು ಕೂಡ ಅವ್ರಿಗೆ ಹೀಲಿಂಗ್ ಮಾಡ್ಬೋದು. ಈಗ ನಮ್ಮ ಮನೆಯವ್ರಿಗೆ ನಿಮ್ಮ ಫ್ಯಾಮಿಲಿ ನಿಮ್ ಮೇಲೆ ನಂಬಿಕೆ ಇದೆ, ನೀವ್ ಮಾಡೋದನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವ್ರ ಮುಂದೆ ಕೂರ್ಸ್ಕೊಂಡು ನೀವು ಮಾಡ್ಬೋದು. ಇಲ್ಲ ಅವ್ರ ಮುಂದೆ ಕೂತ್ಕೊಳ್ಳಲ್ಲ, ಸಮ್ ಟೈಮ್ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ ಅವರ ಚಿತ್ರನ ಇಮ್ಯಾಜಿನೇಷನ್ ಮಾಡ್ಕೊಂಡ್ ಮಾಡಿ.
ಓಕೆ, ನಾನು ಅದೇ ಇವಾಗ ಅವ್ರ ಗಾಡಿ ಓಡಿಸ್ತಿರ್ತಾರೆ, ಇಲ್ಲ ಎಲ್ಲೋ ಹೋಗ್ತಿರ್ತಾರೆ, ಸೊ ಆ ಟೈಮಲ್ಲಿ ನಾವು ಮಾಡ್ಬೋದಾ ಅಥವಾ ಅವ್ರನ್ನ ಒಂದ್ ಕಡೆ ನಾವ್ ಮಾಡುವಾಗ ಒಂದ್ ಕಡೆ ಕೂತ್ಕೊಳ್ಳಿ ಅಂತ ಹೇಳ್ಬೇಕಾಗತ್ತಾ ಏನು ಅಂತ ನನ್ಗೆ ಡೌಟ್ ಇದೆ.
ಏನಿಲ್ಲ, ಏನಿಲ್ಲ. ಅವರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಹತ್ರ ಹೀಲಿಂಗ್ ಮಾಡಿಸ್ಕೊಳ್ತಾರೆ ಅಂದ್ರೆ ಫಿಸಿಕಲ್ ಆಗಿ ಮಾಡಿ. ಟೈಮ್ ಇದೆ ಅಂದ್ರೆ ಫಿಸಿಕಲ್ ಆಗಿ ಮಾಡಿ. ಟೈಮ್ ಇಲ್ಲ, ಅವ್ರು ಕೆಲ್ಸಕ್ಕೆ ಹೋಗ್ತಾ ಇದಾರೆ, ಹೊರಗಡೆ ಹೋಗ್ತಾರೆ ಅಂದ್ರಾಗ ಅವ್ರದ್ದು ಇಮ್ಯಾಜಿನೇಷನ್ ಇಟ್ಕೊಂಡು ನೀವು ಮಾಡ್ಬೋದು.
Okay madam.
ನಮ್ಮ DNA ರಿಲೇಶನ್ಶಿಪ್ಗೆ ಯಾವುದೇ ರೀತಿಯಾದಂತ ತೊಂದರೆ ಇದಿರಲ್ಲ. ನಮ್ಗೆ ನೋಡಿ, ನಮ್ಮ ಯಜಮಾನ್ರು ಅಂದ ತಕ್ಷಣ ಅವ್ರ ಚಿತ್ರ ಮುಂದೆ ಬಂದ್ಬಿಡುತ್ತೆ ನಮ್ಗೆ.
Okay.
ನಮ್ ತಾಯಿ ಅಂದ ತಕ್ಷಣ ತಾಯಿ ಚಿತ್ರ ಬಂದ್ಬಿಡುತ್ತೆ ನಮ್ಗೆ. ಹೆಚ್ಚಿಗೆ ಕಷ್ಟ ಪಡುವಾಗೆ ಇಲ್ಲ, ಬೇರೆ ಕಷ್ಟ ಪಡ್ಬೇಕಾಗತ್ತೆ.
ಹೌದು ಹೌದು ಹೌದು.
ನಿಮ್ಗೀಗ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ ಅಂತ ಹೇಳಿದ್ರೆ ಒಂದ್ ಚೇರ್ ಇಟ್ಕೊಳ್ಳಿ, ಅದ್ರ ಮೇಲೆ ಒಂದ್ ದಿಂಬು ಇಟ್ಕೊಳ್ಳಿ. ಸ್ಟಾರ್ಟಿಂಗ್ ಸ್ವಲ್ಪ ದಿನ ಅವ್ರು ಇದಾರೆ ಅಂತ ಭಾಸ ಮಾಡ್ಕೊಳ್ಳಿ, ಭಾವ ತಗೊಂಡ್ ಬನ್ನಿ, ಓ ಅಲ್ಲಿ ಕೂತಿದ್ದಾರೆ ಅಂತೇಳಿ ಮಾಡ್ತಾ ಬನ್ನಿ. ಇಮ್ಯಾಜಿನೇಷನ್ ಬರುತ್ತೆ ಅಂತ ಹೇಳಿದ್ರೆ ಏನು ತೊಂದ್ರೆ ಇಲ್ಲ. ಸ್ವಲ್ಪ ನಂಗೆ ಇನ್ನು ಇಮ್ಯಾಜಿನೇಷನ್ ಕಾಣಿಸಲ್ಲ, ನಂಗೆ ವಿಜುವಲೈಸೇಷನ್ ಮಾಡಕ್ ಆಗ್ತಾ ಇಲ್ಲ, ಕಷ್ಟ ಆಗುತ್ತೆ, ಅವ್ರು ಇದಾರೆ ಅಂತ ಹೆಂಗ್ ಅನ್ಕೊಳ್ಳೋದು ಅಂತ ಹೇಳಿದ್ರೆ ಆ ರೀತಿ ಒಂದ್ ದಿಂಬನ್ನ ಏನಾದ್ರು ಇಟ್ಕೊಳ್ಳಿ, ಇಟ್ಕೊಂಡು ಅವ್ರ ಹೆಸರನ್ನ ಹೇಳಿ ನೀವು ಮಾಡ್ತಾ ಬನ್ನಿ, ಎಲ್ಲವೂ ಕೂಡ ಅವರಿಗೆ ತಲುಪುತ್ತೆ. ಇನ್ನೇನಾದ್ರೂ ಡೌಟ್ಸ್ ಇದೆಯಾ ಸರ್? ನಾಗರಾಜ್ ಅವ್ರಿಗೆ ಏನಾದ್ರು ಡೌಟ್ಸ್ ಇದೆಯಾ? ಏನು ಇಲ್ಲ ಅಂತ ಅನ್ಕೊಳ್ತೀನಿ.
ಏನಿಲ್ಲ ಮೇಡಮ್.
ಸರಿ ಸರ್, ಆಯ್ತು.
ನೋಡಿ, okay, thank you madam.
Welcome.